ಬಸವಣ್ಣ ಧರ್ಮಸ್ಥಾಪಕ ಅಂತ ಒಪ್ಕೊಳ್ಳೋದಿಲ್ಲ ಅವರು. ಅವ್ರು ನಾವು ಲಿಂಗಾಯತರಂತ ಹೆಂಗೆ ಹೇಳೋದು? ಬಸವಣ್ಣ ಧರ್ಮಸ್ಥಾಪಕ ಅಂತ ಯಾರು ತಿಳ್ಕೊಳ್ತಾರ ಅವರೆಲ್ಲರೂ ಲಿಂಗಾಯತರು. ಬಸವಣ್ಣ ಧರ್ಮಸ್ಥಾಪಕ ಅಲ್ಲ ಅಂತ ಏನು ತಿಳ್ಕೊಂತಾರಲ್ಲ ಅವ್ರನ್ನ ಹೇಳಿದ್ನಲ್ಲ, ಈ ಒಂದು ಲಿಂಗಾಯತ ಧರ್ಮದ ಪ್ರಭಾವಕ್ಕೆ ಒಳಗಾಗಿ ಬೇರೆ ಶೈವ ಧರ್ಮೀಯರು ಕೂಡ ಇದರಲ್ಲಿ ಬಂದು ಸೇರ್ಕೊಂಡು ನಾವು ಲಿಂಗಾಯತರ ಆಗಬೇಕಂತ ಬಂದರು. ಅಷ್ಟು ಕೂಡ ಲಿಂಗಾಯತದ ಪ್ರಭಾವನೂ ಕಡಿಮೆ ಆಗಿತ್ತು. ಅವರು ಸಂಪೂರ್ಣವಾಗಿ ತಮ್ಮನ್ನು ತಾವು ಲಿಂಗಾಯತದಲ್ಲಿ ಕರಗಿಸಿಕೊಳ್ಳೋದು ಸಾಧ್ಯ ಆಗಲಿಲ್ಲ. ತಮ್ಮ ವೈದಿಕ ಆಚರಣೆಗಳನ್ನು ಉಳಿಸಿಕೊಂಡ್ರು, ಲಿಂಗನೂ ಕಟ್ಟಿಕೊಂಡ್ರು.
ಅದು ಪ್ಯಾರಲಲ್ಲಿ ತಗೊಂಡು ಹೊಂಟಾರ.
ಆ?
ಎರಡು ಪ್ಯಾರಲಲ್ಲಿ.
ಹಾ, ಇದು ಇವತ್ತಿನೂ ಕೂಡ ಕೆಲವು ಜನರಲ್ಲಿ ನಡೆದಿದೆ ಇದು. ಏನು, ಅವರು ವೈದಿಕ ಆಚರಣೆಗಳನ್ನು ಉಳಿಸ್ಕೊಂಡು ಬಂದಾರ, ಲಿಂಗನೂ ಕಟ್ಕೊಂಡಾರ. ನಾನು ಒಂದೇ ಮಾತನ್ನು ಹೇಳ್ತೀನಿ, ಬಸವಣ್ಣ ಧರ್ಮಸ್ಥಾಪಕ, ಅವನು ಇಂಥದ್ದೊಂದು ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದಾನೆ, ಇದೊಂದು ವಿಶಿಷ್ಟವಾಗಿರೋ ಧರ್ಮ ಅಂತ ಯಾರು ತಿಳ್ಕೊಂಡಿರ್ತಾರೋ ಅವರಲ್ಲಿ ಲಿಂಗಾಯತರು. ಅವ್ರನ್ನ ವೀರಶೈವರ ಇರಲಿ, ಯಾರೇ ಇರಲಿ, ಬಸವಣ್ಣ ಧರ್ಮಸ್ಥಾಪಕ ಅಂತ ತಿಳ್ಕೊಂಡಿರೋರು ಎಲ್ಲರೂ ಲಿಂಗಾಯತರು. ಮತ್ತು ಇನ್ನ ನಾನು ಹೆಸರು ಹೇಳಬಾರ್ದು, ಆದ್ರೆ ಹೇಳ್ತೀನಿ. ಪಂಚಾಚಾರ್ಯರು ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಪಂಚಾಚಾರ್ಯ ಉತ್ಪತ್ತಿ ಹೆಂಗಾಯ್ತು, ಅವ್ರು ಎಲ್ಲಿಂದ ಬಂದ್ರು, ಅವ್ರವ್ವ ಯಾರು, ಅವ್ರ ಅಪ್ಪ ಯಾರು ಅಂತ ನಾವು ಕೇಳಕ್ ಹೋದ್ರೆ ಅವರು ಲಿಂಗದಿಂದ ಹುಟ್ಟಿದ್ರು. ಯಾವ ಲಿಂಗದಿಂದ ಹುಟ್ಟಿದ್ರು? ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗದಿಂದ ಹುಟ್ಟಿದ್ರು, ಕಾಶಿ ವಿಶ್ವೇಶ್ವರ ಲಿಂಗದಿಂದ ಹುಟ್ಟಿದ್ರು. ಇತಿಹಾಸ ವಿಜ್ಞಾನ ಒಪ್ತದೇನೆ ಇದನ್ನ? ತಂದೆ ತಾಯಿಗಳ ಗರ್ಭದಿಂದನೇ ಮನುಷ್ಯ ಹುಟ್ಟಬೇಕು, ಕಲ್ಲಿನಿಂದ ಹುಟ್ಟುವುದು ಎಲ್ಲಿ ಇಲ್ಲ, ಒಂದೇದ್ದು ನಾನು ಹೇಳೋದು. ಆ ನಂತರ ಕಾಶಿ ವಿಶ್ವನಾಥ ಲಿಂಗ ಇರಲಿ, ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗ ಇರಲಿ, ಇವು ಸ್ಥಾವರ ಲಿಂಗಗಳು. ಸ್ಥಾವರ ಲಿಂಗವನ್ನು ಪೂಜೆ ಮಾಡುವಂಥವ್ರು ಲಿಂಗಾಯತರಲ್ಲ. ಸ್ಥಾವರ ಲಿಂಗಗಳನ್ನು ಪೂಜೆ ಮಾಡುವಂಥವ್ರು ಶೈವರು, ವೀರಶೈವರು. ಇವತ್ತಿಗೂ ಕೂಡ ಈ ಪಂಚಾಚಾರ್ಯರು ನಮ್ಮ ವೀರಶೈವ ಮತವನ್ನ ಸ್ಥಾಪನಾ ಮಾಡ್ಯಾರ ಅಂತ ಹೇಳ್ಕೊಳ್ಳೋರು ಮಠದೊಳಗೆ ಎಲ್ಲರೂ ದೇವಸ್ಥಾನಗಳದಾವ. ಅವ್ರು ವೀರಭದ್ರ, ಈ ರಂಭಾಪುರಿ ಯಾರೋ ಹೇಳಿದ್ರಲ್ಲ, ತಾವು ಹೇಳಿದ್ರಲ್ಲ, ಆ ರಂಭಾಪುರಿ ಪೀಠಕ್ಕೆ ನೀವು ಹೋಗ್ರಿ, ಅಲ್ಲಿ ಅವ್ರು ವೀರಭದ್ರನ ಪೂಜೆ ಮಾಡ್ತಾರಲ್ಲಿ. ನಮ್ಮ ಗೋತ್ರ ಪುರುಷ ವೀರಭದ್ರ ಅಂತಾರ ಅವರು, ಅವನು ಪೂಜೆ ಮಾಡ್ತಾರ. ಸ್ಥಾವರ ದೇವತೆಗಳನ್ನ ಪೂಜೆ ಮಾಡುವಂಥವ್ರು ವೀರಶೈವರು ಇರ್ಬೋದು, ಆದ್ರೆ ಲಿಂಗಾಯತರಲ್ಲ. ಯಾರು ಇಷ್ಟಲಿಂಗವನ್ನ ದೇವರಂತ ತಿಳ್ಕೊಂಡು ಪೂಜೆ ಮಾಡ್ತಾರಲ್ಲ ಅವರು ಲಿಂಗಾಯತರು. ಇದು ಬಹಳ ಸ್ಪಷ್ಟವಾಗಿರುವಂಥ ವ್ಯತ್ಯಾಸ. ಇದನ್ನೆಲ್ಲ ತಾವು ಗಮನಿಸಬೇಕು ಈ ಒಂದು ಹಿನ್ನೆ. ಆದರೆ ಇದು ಬಸವಣ್ಣ ಸ್ಥಾಪನೆ ಮಾಡಿರುವಂತಹ ಧರ್ಮ, ಇದೊಂದು ಸ್ವತಂತ್ರ ಧರ್ಮ ಅಂತ ಹೇಳಿ ತಿಳ್ಕೊಂಡು ಭಾಗವಹಿಸ್ತಾರೆ. ಅವರೆಲ್ಲರೂ ಲಿಂಗಾಯತರು ಅಂತ ನಾವು ತಿಳ್ಕೊಂಡಿದ್ದೀವಿ.